ಹಲೋ ನಮಸ್ಕಾರ ಸ್ನೇಹಿತರ, All in One Info Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಉದ್ಯೋಗ ನೇಮಕಾತಿ ಬಂದು ಬಿ ಎಸ್ ಎನ್ ಎಲ್ ಉದ್ಯೋಗ ನೇಮಕಾತಿ ಇದೆ. ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡಲ್ಲಿ ವಿದ್ಯಾರ್ಹತೆ ಏನಾಗಿರಬೇಕು, ಅದಕ್ಕೆ ಹೆಂಗೆ ಅಪ್ಲೈ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನು ಹುದ್ದೆ ವಿವರಗಳು ನೋಡೋದಾದರೆ, ಟೆಲಿಕಾಮ್ ಕಾರ್ಯವಿಚಾರಣೆಗಳು ನಾನ್ನೂರೈವತ್ತು, ಹಣಕಾಸು ಎಂಬತ್ನಾಲ್ಕು, ಸಿವಿಲ್ ಹದಿಮೂರು, ವಿದ್ಯುತ್ ಹನ್ನೊಂದು, ಈ ಥರ ಹುದ್ದೆ ಹುದ್ದೆಯ ವಿವರಗಳು ಕೊಟ್ಟಿದ್ದಾರೆ. ಇನ್ನು ವಿದ್ಯಾರ್ಹತೆ ನೋಡೋದಾದರೆ C A, C M A, B E, B Tech complete ಆಗಿರಬೇಕು ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ವಯೋಮಿತಿ ನೋಡೋದಾದರೆ ಕನಿಷ್ಠ ಇಪ್ಪತ್ತೊಂದು ವರ್ಷ ಮತ್ತು ಗರಿಷ್ಠ ಮೂವತ್ತು ವರ್ಷ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ನು ಅರ್ಜಿ ಶುಲ್ಕ ನೋಡೋದಾದರೆ, ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ ಯಾವುದೇ ಅರ್ಜಿ ಶುಲ್ಕವನ್ನು ಇವರು ನಮೂದಿಸಿಲ್ಲ, ಅರ್ಜಿ ಶುಲ್ಕ ಇರೋದಿಲ್ಲ. ಇನ್ನು ವೇತನ ಶ್ರೇಣಿ ನೋಡೋದಾದರೆ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರಿಂದ ಐವತ್ತು ಸಾವಿರದ ಐನೂರು ರೂಪಾಯಿವರೆಗೂ ನಿಮಗೆ ವೇತನ ಶ್ರೇಣಿ ಇದೆ. ಆಯ್ಕೆ ವಿಧಾನ ಬಂದು ಲಿಖಿತ ಪರೀಕ್ಷೆ ಮತ್ತು ಇಂಟರ್ವ್ಯೂ, ಅಂದರೆ ಸಂದರ್ಶನ ಮೂಲಕ ನಿಮ್ಮನ್ನ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಅರ್ಜಿ ಸಲ್ಲಿಸುವ ವಿಧಾನ ಇಪ್ಪತ್ತಾರು ಎರಡು ಸಾವಿರ ಇಪ್ಪತ್ತ ಆರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗಡೆ ಈ ವೆಬ್ಸೈಟಲ್ಲಿ ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸ್ಬೋದು. ಸೇಮ್ ಪ್ರಮುಖ ದಿನಾಂಕಗಳು ಸೇಮ್ ಇದೆ, ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಕೊನೆಯ ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇಡೀ ಭಾರತದಲ್ಲಿ ನಿಮಗೆ ನೇಮಕಾತಿ ಇದೆ. ಈ ಮಾಹಿತಿ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.